Hi friends, welcome back to my channel. ಕಾಣದ ಬೆಚ್ಚ ಬೆಚ್ಚ ಕಷಾಯ ಪರೊಂದುಲ್ಲೆ. ಜೀರಿಗೆ, ಓಮ ಬೊಕ್ಕ ಲವಂಗ ಪಾಡ್ದೆ. ಲೈಕ್ ಆಪುಂಡು ಕಾಣೆ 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 ಕಷಾಯ ಪರಿಯಾರ. ಬರ್ಸ ತುಲೆಗೆ ಒಂತೆ ಬೊಲ್ಕಿ ರಾತಿಲ ಕೊಂಡು ಆ ಸೈಡ್ ಆ ಸೈಡ್ ಪಿರ ಮುಗಲುಂಡು. ಇತ್ತೆ ಟಿಫಿನ್ಗ್ ರೆಡಿ ಆವಡು. ಇನಿ ಮಶ್ರೂಮ್ ಬಿರಿಯಾನಿ ಮನ್ಪೊಡುಂದುಲ್ಲೆ. ಪೂರ ರೆಡಿ ಮಂತದ ಇದು ಬರ್ತೀನಿ. ಬಲೆ ಮಶ್ರೂಮ್ ಬಿರಿಯಾನಿ ಎಂಚ ಮನ್ಪುನ್ ತೂಕ.
ಮಶ್ರೂಮ್ ಬಿರಿಯಾನಿ ಮಂತೊಂದುಲ್ಲೆ ಟಿಫಿನ್ಗ್ ಜೋಕ್ಲೆಗ್. ಮಶ್ರೂಮ್ ಬಿರಿಯಾನಿ ಇಂದಲ ಪನೊಲಿ, ಮಶ್ರೂಮ್ ಪಲಾವ್ ಅಂದ್ಲ ಪನೊಲಿ. ಯಾನ್ ಬಿರಿಯಾನಿ ಮಸಾಲ ಪಾಡೊಂದುಲ್ಲೆ, ಐಕೋಸ್ಕರ ಬಿರಿಯಾನಿ ಪನೊಂದುಲ್ಲೆ. ಐಕ್ ತುಲೆ ಬಟಾಣಿ ದೆತ್ತೊಂದೆ, ಕೋಡೆ ಬೊದುಲ್ ಪದ್ದಿತ್ತಿತ್ತೆ ಕ್ಲೀನ್ ಮಂತುದು ಒಂಜಿ ಕೋಪುಡು ದೆತ್ತೊಂದೆ. ಕ್ಯಾರೆಟ್ ಬೀನ್ಸ್, ಅಂಚನೆ ಟೊಮೆಟೊ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಬೊಕ್ಕ ಮಶ್ರೂಮನ್ನು ಕ್ಲೀನ್ ಮಂತ್ ದೀತೆ. ಐತ ಮಿತ್ತದ ಚೋಲಿ ಮಾತ ದೆತ್ತುದು ಕ್ಲೀನ್ ಮಂತ್ ದೀತೆ. ನನ ಕಟ್ಟಿಂಗ್ ಮನ್ಪರೆ ಮಾತ್ರ ಇಪ್ಪುನು. ಅರಿಲ ಲುಂಬುದು ದೀತೆ. ಇತ್ತೆ ಬಲೆ ಸ್ಟಾರ್ಟ್ ಮನ್ಪುಗ. ಒಂಜಿ ಬನಲೆ ದೀಯೆ. ಬಣ್ಣಲೆ ಬೆಚ್ಚಾನಗ ನೆಕ್ ಸನ್ಫ್ಲವರ್ ಆಯಿಲ್ ಪಾಡೊಂದುಲ್ಲೆ. ಬೊಡಂಡ ಒಂಜಿ ಸ್ಪೂನ್ ತುಪ್ಪಲ ಪಾಡೊಲಿ. ಇನಿ ಅನ್ನೆಕ್ ತುಪ್ಪ ಪಾಡ್ದಿಜಿ, ಡೈರೆಕ್ಟ್ ಆಯಿಲೇ ಪಾಡೊಂದುಲ್ಲೆ. ಅಂಚನೆ ಇಡೀ ಗರಂ ಮಸಾಲ, ಏಲಕ್ಕಿ, ಲವಂಗ, ಚಕ್ಕೆ ಮಾತ ಪಾಡಿಯೆ. ಅಂಚನೆ ರಡ್ಡ್ ನೀರುಳ್ಳಿ ದೆತ್ತೊಂದೆ, ನೀರುಳ್ಳಿ ಪಾಡಿಯೆ. ನೀರುಳ್ಳಿ ಚೂರು ಫ್ರೈ ಆವೊಡು. ನೀರುಳ್ಳಿ ಫ್ರೈ ಆನಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದುಲ್ಲೆ ಒಂಜಿ ರಡ್ಡ್ ಸ್ಪೂನ್ ದಾತ್. ನೀರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಫ್ರೈ ಆಯಿಲಕ್ಕನೆ ನಮ್ಮ ಮಶ್ರೂಮ್ ಪಾಡೋಡು. ಮಶ್ರೂಮ್ ಒಂಚೂರು ಎಣ್ಣೆಡ್ ಫ್ರೈ ಆವೊಡು. ಮಶ್ರೂಮ್ ಫ್ರೈ ಆಯಿ ಬೊಕ್ಕ ಪುದೀನ, ಕೊತ್ತಂಬರಿ ಸೊಪ್ಪು, ಅಂಚನೆ ಟೊಮೆಟೊ, ಕ್ಯಾರೆಟ್, ಬೀನ್ಸ್, ಅಂಚನೆ ಬಟಾಣಿ ಮಾತೆಲ್ಲ ಪಾಡ್ದು ಒಂತೆ ಪೊರ್ತು ಬೇಯ್ಯರೆ ಬುಡೊಡು. ಒಂಚೂರು ಒಂಜಿ 5 ನಿಮಿಷ ಆಂಡಲ ಒಂದು ನೆಟ್ಟ್ ಒಗ್ಗರ್ಣೆಡ್ ಬೇಯೋಡು. ಒಗ್ಗರಣೆಡ್ ಪಾಡಿನ ತರಕಾರಿ ಪೂರ ಬೇಯ್ತಿ ಬೊಕ್ಕ ಯಾನ್ ಬಿರಿಯಾನಿ ಮಸಾಲ ಪಾಡೊಂದುಲ್ಲೆ ನೆಕ್ಕ್. ಬೋಡಾಂಡ ಪಲಾವ್ ಮಸಾಲ ಪಾಡೊಲಿ, ಯಾನ್ ಬಿರಿಯಾನಿ ಮಸಾಲ ಪಾಡೊಂದುಲ್ಲೆ. ದಾಯೆ ಪಂಡ ಮಶ್ರೂಮ್ ಪಾಡ್ದಿನತೆ, ಮಶ್ರೂಮುಗು ಬಿರಿಯಾನಿ ಉಂದು ಪಲಾವ್ ಮಸಾಲದ ಫ್ಲೇವರ್ ಆತ್ ಸೂಟ್ ಆಪುಜಿ. ಬಿರಿಯಾನಿ ಮಸಾಲ ಪಾಡ ಒಂಥರ ಟೇಸ್ಟ್ ಜಾಸ್ತಿ ಇಪ್ಪುಂಡು. ಐಕ್ಕೋಸ್ಕರ ಯಾನ್ ಬಿರಿಯಾನಿ ಮಸಾಲ ಪಾಡೊಂದುಲ್ಲೆ. ಖಾರಗ್ ಒಂಚೂರು ಬೋಡಿತ್ತುಂಡ ಮುಂಚಿದ ಪೊಡಿ ಪಾಡೊಲಿ, ಯಾನ್ ಪಾಡ್ದಿಜಿ. ಜೋಕ್ಲೆ ಟಿಫಿನ್ಗದೆ ಜೋರು ಖಾರ ಬೊರ್ಚಿ ಪಂದ್ ಈತೆ ನೆಟ್ಟ್ ಬಿರಿಯಾನಿ ಇತ್ತಿನನೆ ಪಾಡೊಂದುಲ್ಲೆ. ಖಾರ ಎಕ್ಸ್ಟ್ರಾ ಪಾಡೊಂದಿಜ್ಜಿ. ಇಡೆಗ್ ನಮ್ಮ ಮಸಾಲ ರೆಡಿ ಆಂಡ್. ನನ ನೆಕ್ಕ್ ಅರಿಲ ಉಪ್ಪುಲ ಪಾಡೊಂಡಾಂಡ್. ಉಪ್ಪು ಒಂಜಿ ಚೂರು ಪಾಡ್ದೆ ತರಕಾರಿ ಬೇಯ್ಯಡ್ ಪಂದ್. ನನ ಇತ್ತೆ ಕಮ್ಮಿ ಇತ್ತುಂಡ ಬೊಕ ಪಾಡೊಡು. ಅರಿ ಪಾಡಿ ಬೊಕ್ಕ ಅರಿನ್ ಲಾಯ್ಕಡ್ ಮಸಾಲದೊಟ್ಟಿಗೆ ಮಿಕ್ಸ್ ಮನ್ಪೊಡು. ಮಸಾಲದ ಮಾತ ಫ್ಲೇವರ್ ಅರಿಕ್ಲ ಸೇರೊಡು. ಐಕ್ಕೋಸ್ಕರ ಲಾಯ್ಕಡ್ ಒಂಜಿ ಮಿಕ್ಸ್ ಕೊರೊಡು. ನನ ನೆಕ್ಕ್ ಏತ್ ನೀರು ಬೋಡು ಆತ್ ನೀರನ್ನು ಪಾಡೊಡು. ಯಾನ್ ಒಂಜರೆ ಲೋಟ ಅರಿ ದೆತ್ತೊಂದೆ, ಮೂಜಿ ಗ್ಲಾಸ್ ದತ್ ನೀರು ಪಾಡೊಂದುಲ್ಲೆ.
ಒರ ಕೊದ್ದಿನೆಟ್ಟ ಫುಲ್ ಫ್ಲೇಮ್ ದೀವೊಡು. ಅರಿಲ ನೀರ್ಲ ಕೊದ್ದಿ ಬೊಕ್ಕೊಂಡತೆ ಲೋ ಫ್ಲೇಮ್ ಮನ್ಪೊಡು. ಒಂಜಿ 5 ನಿಮಿಷ ಲೋ ಫ್ಲೇಮ್ ದೀವೊಡು. ನಡು ನಡುಟು ಒರ ಮಗ್ಪೊಡು, ಇಜ್ಜಿಂಡ ಮಿತ್ತದ ನುಪ್ಪು ಬೇಪುಜಿ. ಐಕೋಸ್ಕರ ಮಗ್ತೊಂದಿಪ್ಪೊಡು. ಇತ್ತೆ ತೂಲೆ ನಮ್ಮ ಟೇಸ್ಟಿ ಆಯಿನಂಚಿನ ಮಶ್ರೂಮ್ ಬಿರಿಯಾನಿ ರೆಡಿ ಆಂಡ್. ತೂನಗನೆ ಬಾಯಿಡ್ ನೀರು ಬರ್ಪುಂಡತೆ, ಸೂಪರ್ ಟೇಸ್ಟ್ ಆದಿತ್ತುಂಡು. ಎಂಕ್ಲೆಗ್ ಮಾತೆರೆಗ್ಲ ಇಷ್ಟ ಆಂಡ್. ಚಿಕನ್ ಬಿರಿಯಾನಿದ ಲೆಕ್ಕನೆ ಲಾಯ್ಕ್ ಆದಿತ್ತುಂಡು. ದಾಯೆ ಪಂಡ ಮಶ್ರೂಮ್ ಒಂಜಿ ಚಿಕನ್ ದ ಲೆಕ್ಕನೆ ಒಂಜಿ ಪುಲ್ಪ್ ಇಪ್ಪುಂಡತೆ, ಅಂಚಾದ್ ಸೂಪರ್ ಆತುಂಡು.
ವರ್ಷು ಬಾಯ್.
ಬಾಯ್.
ಮೆಲ್ಲ ಮೆಲ್ಲ ಮೆಲ್ಲ.
Bye Varshu.
Bye, all the best.
Thank you.
Exam ದಾಲ್ ನಿಕ್ ಲೇಟ್ ಆತ.
ಆತು ಜೋರ್ದಾರ ಇಜ್ಜಿ.
ಇಂದಾ, ಕೊಡೆ ಕೊಡೆ. ಅಲ್ಲ ಅಲ್ಲ, ಮಲ್ಲ ಪನಿ ಬೂರೊಂದುಂಡು.
ಮಲ್ಲ ಪನಿ ಅವನ.
ಬಾಯ್. ಕೊಡೆ ಒಂದು ಬ್ಯಾಗ್ ಎದುರು ಪಾಡೊಲ್ಲೆ.
ಬೇಗ ಬೇಗ ಪೋಲೆ.
ಎಂಕ್ಲ ಊರುಡು ಒಂಜಿ ಪೊರ್ಲು ತುಲೆ, ಒಂಜಿ ಮೇಟ್ ಏಡು ಮೇಯೊಂದುಂಡು, ಒಂಜಿ ಮೇಟ್ ಪೆತ್ತ ಮೇಯೊಂದುಂಡು, ಅಕ್ಲೊಟ್ಟಿಗೆ ನವಿಲುಲ ಮೇಯೊಂದುಂಡು. ತೂಯರೆ ರಡ್ಡ್ ಕಣ್ಣು ಯಾವುಜಿ ಪನ್ಪೆರತೆ ಅಂಚ. ಏತ್ ತುಲೆ ಏತ್ ಒಂಜೆಕ್ ಒಂಜೆತ ಪೋಡಿಗೆಜ್ಜಿ, ಆತ್ ಖುಷಿಟ್ ಒಟ್ಟಿಗೆ ಮೇಯೊಂದುಲ್ಲ. ನವಿಲು ಏಡುಲುಲ್ಲ ಅಂಚನೆ ಪೆತ್ತ. ಏಡುಲ ಪೆತ್ತಲ ಅವು ತಿರ್ತಿಲ್ಲು ತೋಜುನತೆ ಅಕ್ಲೆನ. ನವಿಲು ನಮ್ಮ ಮಾತೆರ್ನಲ ಪಕ್ಷಿ ಅತೆ ಅಂಚ ಏರ್ಲ ತಾಂಕುದಿನತ್ತ್ ನೆಟೇನೆ ಜಾಸ್ತಿ ಇಪ್ಪುಂಡವು. ಮುಲ್ಪರ್ದ್ ಓಡೆಲ ಪೋಪುಜಿ, ದಿನೋಲ ಇಪ್ಪುಂಡು. ಎಂಕ್ಲು ವೀಡಿಯೋ ಮನ್ಪುನ ನಿಕ್ಲೆಗ್ ಏಪಲ ನವಿಲು ಬುಲಿಪುನ ಕೇಂಡತೆ, ಅವು ಮುಲ್ಪನೆ ಎಕಾರ್ದಿಂಚ ಬುಲ್ತೊಂದುಂಡು. ಯಾನ್ ಸುಮಾರು ದಿನರ್ದಿಂಚ ಎನ್ನೊಂದಿತ್ತೆ ವೀಡಿಯೋ ಮನ್ಪೊಡುಂದು, ಉಂಬೆ ಒಂಜಿ ಪಾತೆರ್ರೆ ಬುಡ್ಪುಜಿ ಎಂಕ್.
ಉಂಬೆತ್ತುಲ್ಲೆ ಕೊರೆಪುನ ಎಂಕ್ ಇಮೆಟ್ ಉಂತುದೆ ಅವ್ಲು ನಿಲ್ಕುನಿ ಯಾನ್ ಒಲ್ಪ ಅರ್ಪೆ ಅಂದ್. ನಮ್ಮ ದೈಟ್ ಜಾಜಿ ತುಲೆ ಇಂದೆ ಅವ್ಲು ಪೆತ್ತಲ ಏಡುಲ ಲಡಾಯಿ ಮಂತುದು. ಪೆತ್ತ ಮೇಪುನಡೆ ಏಡು ಪೋಂಡು, ಅವು ಅಂಚಿ ನೂಕೊಂದುಂಡು ಏಡುಲೇನ್. ನವಿಲು ಪೋಂಡಿತ್ತೆ. ಎಂಚಿನ ಬೇ ಎಂಚಿನ ಬೇ ಏರೆಗ್ ಮೈ ನೆರ್ಪಿನಿ? ಹಾ ಹಾ ಜೋರಾತನ್ ಪನ್ಪಿನೈ ದಾನೆ ದಾನೆ ಲಕ್ ಲಕ್. ನಮ್ಮ ದೈಟ್ ಜಾಜಿ ಆತಿಂದುಲೆ ಮಸ್ತ್ ಮುಗ್ಗೆ ಬೂರ್ದುಂಡು. ಬೆ ಪಾತೆರ್ರೆ ಬುಡ್ಪುಜೆ ಲಕ್.
ದಾನೆ ವಿಷಯ ದಾನೆ ವಿಷಯ ದಾನೆ ಆ ರಾಕಿ ಗೊಬ್ಬುನಿ.
ಉಂದೆ ನವಿಲು ಗರಿ ಬಿಚ್ಚಿದುಂಡು ನಲ್ತೊಂದುಂಡು. ಉಂದೆನ್ ತೂಯೆರೆ ಬಾರಿ ಖುಷಿ ಆಂಡ್. ಇಲ್ಲಡ್ ಏರ್ಲ ಇಜ್ಜಾಂಡ ಜೋಕ್ಲೆನ ಮಾತ ಎನ್ನಂಡ್ ಎಂಕ್ ಲಿಶು ಇತ್ತು ದೊಡಿತೆ ಲಿಶುಗ್ ಬಾರಿ ಇಷ್ಟ ನವಿಲು ನವಿಲು ಪನ್ಪೆ. ಇತ್ತೆ ನವಿಲ್ದ ಡ್ಯಾನ್ಸ್ ತೂತುಂಡ ಬಾರಿ ಖುಷಿ ಆತ್ಂಡ್. ಗರಿನ್ ಒರ ತಿರ್ತ್ ಮಿತ್ತ್ ತಿರ್ತ್ ಮಿತ್ತ್ ಏತ್ ಲಾಯ್ಕ್ ಬುಡ್ಪಾದಿತ್ತುಂತುಲೆ. ಪೆತ್ತ ಏಡು ಮಾತ ಉಲ್ಲ ನೆಟೆ ತೂಯೆರೆ ಒಂಥರ ಖುಷಿ ಆಪುಂಡು ಮನಸ್ಸುಗು. ಒರ ಪೆತ್ತ ಬುಲಿಪುಂಡು, ಒರ ಏಡು ಬುಲಿಪುಂಡು, ಐತೊಟ್ಟಿಗೆ ಆ ನವಿಲುಲ ಬುಲಿಪುಂಡು, ಐತೊಟ್ಟಿಗೆ ಎಂಕ್ಲ ರಾಕಿ ಮೂಲು. ಅಂಚ ನಾಲ್ ಪ್ರಾಣಿಲು ಉಲ್ಲ ಇತ್ತೆ ನೆಟೆ. ನವಿಲ್ಲ ತುಲೆಗೆ ಏತ್ ಶೋಕುಡು ಅಲ್ಪನೆ ಉಂಡು, ದಾಲ ಅಂಚಿ ಇಂಚಿ ಪೋಪುಜವು. ಪೆತ್ತಾಗ್ ಮಾತ ಪೋಡಿಜವು. ಪೆತ್ತ ಐತ ಕೈತಲೆ ಉಂಡು. ಒಂಜಿ ಪೆತ್ತ ಅಲ್ಪ ಉಂಡು, ನಿಕ್ಲೆ ವೀಡಿಯೋ ತೋಜೊಂದಿಜ್ಜಿ. ಪೆತ್ತ ಐತ ಕೈತಲೆ ಉಂಡು. ಈ ಸೈಡ್ ಒಂಜಿ ನಿಕ್ಲೆ ತೋಜು. ಈ ಸೈಡ್ ತುಲೆ ಚೂರು ಚೂರು ಪಂದನ ತೋಜು. ನಾವು ಪೆತ್ತನೆ ಅಲ್ಪ ಕಟ್ಟದಿನಿ. ಐತ ಕೈತಲೆ ತುಲೆಗೆ ಏತ್ ಲಾಯ್ಕಡ್ ಗರಿ ಬಿಚ್ಚಿದ್ ಒಂಜಿ ಸುತ್ತು ಬತ್ತನಂದು. ನೆತ್ತೊಟ್ಟಿಗೆ ಎಂಕ್ಲ ತೋಡುದ ನೀರ್ದ ಸೌಂಡ್ ತುಲೆ. ಇಂಚ ಮಾತ ಒಂಜಿ ಪ್ರಕೃತಿದ ಮಡಿಲ್ಡ್ ಇಪ್ಪರ್ಲ ಒಂಜಿ ಪುಣ್ಯ ಮಂತದಾತೆ ನಮ. ಒರೊರ ಖುಷಿ ಆಪುಂಡು. ಸಿಟಿಟ್ ಉಂದು ಮಾತ ದಾದ ಉಂಡತೆ ದಾಲ ಇಜ್ಜಿ.
ಓಕೆ ಫ್ರೆಂಡ್ಸ್, ಇನ್ನಿತ್ತೆ ಈ ವ್ಲಾಗ್ನು ಇಡೆಗೆ ಎಂಡ್ ಮಂತೊಂದುಲ್ಲ. ಇನ್ನಿತ್ತೆ ಈ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ.